Hello, very good morning once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ, ಸೂಪರ್ ಕೂಲ್ ಆಗಿದ್ದೀನಿ. ಒನ್ಸ್ ಅಗೇನ್ welcome back. ನನ್ನ ಯೂಟ್ಯೂಬ್ ಚಾನಲ್ಗೆ ಯಾರೇನು ಸಬ್ಸ್ಕ್ರೈಬ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಹೊಸ ನ್ಯೂ ಹಾಲ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ವಿಡಿಯೋ ಕೊನೆ ತನಕ ನೋಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ವಿಡಿಯೋ ಇಷ್ಟ ಆದರೆ. So once again welcome back. ಇವತ್ತಿನ ಎಲ್ಲ ಕೆಲಸ ಮುಗ್ದು ವಾರ ಪೂಜೆ ಆಗಿದೆ. ಸಿಂಪಲಾಗಿ ರಂಗೋಲೆನೂ ಕೂಡ ಹಾಕಿದ್ದೀನಿ, ತುಪ್ಪದಿಂದ ದೀಪ ಹಚ್ಚಿದ್ದೀನಿ, ದೇವ್ರಿಗೆ ಹಾಲು ಹಣ್ಣು ನೈವೇದ್ಯಕ್ಕೆ ಅವಲಕ್ಕಿ ಮಾಡಿದ್ದೆ. ಸೊ ಅವಲಕ್ಕಿನೇ ದೇವ್ರಿಗೆ ನೈವೇದ್ಯಕ್ಕೆ ಇಟ್ಟಿದ್ದೀನಿ. ನನಗೆ ಗುರು ರಾಘವೇಂದ್ರ ಸ್ವಾಮಿ ಅಂದರೆ ತುಂಬ ಇಷ್ಟ, ನಿಮ್ಮೆಲ್ರಿಗೂ ಗೊತ್ತು. ಸೊ ಹಾಗಾಗಿ ಎಲ್ಲ ವಾರ ಪೂಜೆ ಮಾಡಿ ದೀಪ ಹಚ್ಚಿರೋಂಥದ್ದು. ಬೆಳಗ್ಗೆಯಿಂದ ಏನೇನಾಯಿತು ಏನು ಎತ್ತ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ನನ್ನ ರೆಗ್ಯುಲರ್ ವೀವರ್ ಆಗಿದ್ದರೆ ಗೊತ್ತಿರುತ್ತೆ, ನಾನು ಅರೌಂಡ್ ಫೋರ್ ತರ್ಟಿಗೆಲ್ಲ ಎದ್ಬಿಟ್ಟು ಮನೆ ಕೆಲಸ, ಬಾಗಿಲು ತೊಳೆದು ರಂಗೋಲಿ ಹಾಕಿ, ಮನೆ ಏನಾದರೂ ಸಣ್ಣ ಪುಟ್ಟ ಪಾತ್ರೆ ತೊಳೆಯೋದೇನಾದರೂ ಕೆಲಸ ಇದ್ದರೆ ಮುಗಿಸ್ಕೊಂಡು ನನ್ನ ಮಗನಿಗೆ ಸ್ನಾನ ಮಾಡಿಸ್ಕೊಂಡು ವಾಕ್ಗೆ ಕರ್ಕೊಂಡು ಹೋಗೋಂಥದ್ದು. ಸೊ ಒನ್ ಅವರ್ ವಾಕ್ ಮುಗಿಸ್ಕೊಂಡು ಆನ್ the way ಬರುವಾಗ ನನ್ನ ಪಪ್ಪೀಸ್ ಎಲ್ಲ ಸಿಗುತ್ತೆ ಡೈಲಿ. ಸೊ ಅದಕ್ಕೆಲ್ಲ ಸಣ್ಣ ಪುಟ್ಟ ಬಿಸ್ಕೆಟ್ ಬ್ರೆಡ್ ಎಲ್ಲ ಹಾಕಿ ಬರೋವಾಗ ಮನೆಗೆ ಏನು ತಿಂಡಿ ಮಾಡಲಿ ಅಂತ ಪ್ರಿಪೇರ್ ಮಾಡಿಕೊಂಡು ಬರೋವಾಗ ಹಾಲು ತೊಗೊಂಡು ಮನೆಗೆ ಬಂದ ತಕ್ಷಣ ತಿಂಡಿಗೆ ರೆಡಿ ಮಾಡಿ, ತಿಂಡಿ ಮಾಡಿದ ತಕ್ಷಣ ಮಕ್ಳಿಗೆ ರೆಡಿ ಮಾಡಿ ತಿಂಡಿ ಕೊಟ್ಟು ನನ್ನ ಮಗಳಿಗೆ ಜುಟ್ಟು ಕಟ್ಟಿ ವ್ಯಾನ್ ಬರುತ್ತೆ ಸ್ಕೂಲಿಗೆ ಕಳಿಸೋ ಅಷ್ಟರಲ್ಲಿ ಒಂದು ಜನ್ಮ ಮುಗಿಯುತ್ತೆ. ಸೊ ಅದನ್ನೆಲ್ಲ ನಾ ಡೈಲಿ ನನ್ನ ಡ್ಯೂಟಿ ಅದು, ಡೈಲಿ ಅದೇ ತೋರಿಸ್ತಾ ಇದ್ದರೆ ಡೈಲಿ ನಿಮಗೂ ಬೋರ್ ಆಗುತ್ತೆ. ಸೊ ನನ್ನ ಮೇಲಿಂದ ಮೇಲೆ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ಅಷ್ಟೇ. ಈ ಪಪ್ಪೀಸ್ಗೆಲ್ಲ ಬಿಸ್ಕೆಟ್ ಹಾಕ್ತಾಯಿದ್ದೆ, ಪಪ್ಪೀಸ್ ಎಲ್ಲ ಜಗಳಕ್ಕೆ ಅಂಟ್ಕೊಂಬಿಟ್ರು ಇವತ್ತು. ಸೊ ಅಲ್ಲಿಂದ ಬಂದ ತಕ್ಷಣ ಮನೇಲಿ ಫಸ್ಟ್ ನಾನು ಎಲ್ಲ ಕೆಲಸ ಮುಗ್ದಾಮೇಲೆ ಅರೌಂಡ್ ನೈನ್ ಓ ಕ್ಲಾಕ್ ಹಂಗೆ ನಾನು ವಾರ ಪೂಜೆ ಮುಗಿಸ್ಬಿಡ್ತೀನಿ. ಸುಮಾರು ಜನ ಕೇಳ್ತಿರ್ತೀರಾ, ಸೀರೀಸ್ ನಮಗೆ ದೇವ್ರ ಮನೆ ಟಿಪ್ಸ್ ಏನಾದರೂ ಕೊಡಿ, ಇಷ್ಟು ಬೇಗ ನಿಮಗೆ ಕೆಲಸ ಮಾಡೋಕ್ಕೆ ಎನರ್ಜಿ ಹೇಗೆ ಬರುತ್ತೆ ದಯವಿಟ್ಟು ತಿಳಿಸಿ ಅಂತ. ಸೊ ನಾನು ಅದಕ್ಕೆಲ್ಲ ಒಂದು ಸಪ್ರೇಟ್ ವ್ಲಾಗ್ನ ಮಾಡೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋದಲ್ಲಿ ಯಾವಾಗಲಾದರೂ ಹೇಳ್ತೀನಿ, ಡಿಸಪಾಯಿಂಟ್ ಆಗಬೇಡಿ. ನಮ್ಮ ಗೋಡೌನಲ್ಲಿ ಜಾಮೂನ್ ಕೂಡ ಮಾಡಿದ್ವಿ, ಅದು ಯಾರೂ ಎಂಜಲ್ ಮಾಡಿರಲಿಲ್ಲ, ಅದನ್ನು ತೊಗೊಂಬಂದು ದೇವ್ರಿಗೆ ನೈವೇದ್ಯಕ್ಕೆ ಕೂಡ ಇಟ್ಟು ಪೂಜೆ ಮುಗಿಸ್ದೆ.
ಗುರು ರಾಘವೇಂದ್ರಾಯ ನಮೋ ನಮಃ, ಗುರು ರಾಘವೇಂದ್ರಾಯ ನಮೋ ನಮಃ, ಶ್ರೀ ಗುರು ರಾಘವೇಂದ್ರಾಯ ನಮೋ ನಮಃ. ಶ್ರೀ
ಎಲ್ಲ ಕೆಲಸ ಮುಗ್ದಾದ್ಮೇಲೆ ದೇವರಿಗೆ ಅವಲಕ್ಕಿ ಅಂದರೆ ಅದು ನಾನು ತಿಂಡಿ ಮಾಡಿದ ತಕ್ಷಣ ದೇವರಿಗೆ ಅಂತ ಪ್ರಸಾದ ಎತ್ತಿಟ್ಟಿದ್ದಿದ್ದು, ನೈವೇದ್ಯಕ್ಕೂ ಎಲ್ಲ ಇಟ್ಟು ನಿಯರ್ ಬೈ ನಮ್ಮ ಮನೆ ಹತ್ರ ಇರೋಂಥ ರಾಘವೇಂದ್ರ ಮಠಕ್ಕೆ ಹೋಗಿ ಬರೋಣ ಸ್ವಾಮಿ ಮಠಕ್ಕೆ ಅಂತ ಹೇಳಿ ಮಲ್ಲಿಗೆ ಹೂವು ಕೂಡ ತೊಗೊಂಬಂದಿದ್ದೆ. ರಾಯರಿಗೆ ದಾಸವಾಳ ಅಂದರೆ ತುಂಬ ಇಷ್ಟ, ಮಲ್ಲಿಗೆ ಹೂವು ಅಂದ್ರೂ ಇಷ್ಟ, ರಾಯರಿಗೆ ಹೋಳಿಗೆ ಅಂದರೆ ಇಷ್ಟ. ಸೊ ಹಾಗಾಗಿ ನಾನಿವತ್ತು ಮಲ್ಲಿಗೆ ಹೂವು ಮತ್ತು ದಾಸವಾಳ ತೊಗೊಂಡು ದೇವರಿಗೆ ಕೊಟ್ಟು ತುಳಸಿ ಎಲ್ಲ ಅರ್ಚನೆ ಅಭಿಷೇಕ ಮಾಡಿಸ್ಕೊಂಡು ಅಲ್ಲೇ ದುಡ್ಡು ಕೊಟ್ಟರೆ ತುಪ್ಪದ ದೀಪ ಕೂಡ ಕೊಡ್ತಾರೆ. ಎರಡು ದೀಪ ಅಂಟಿಸಿಟ್ಟು ದೇವ್ರ ಮುಂದೆ ಒಂದು ಐದು ಹತ್ತು ನಿಮಿಷ ಪ್ರಾರ್ಥನೆ ಮಾಡಿಕೊಂಡು ಏನೇ ಕಷ್ಟ ಇರಲಿ, ಏನೇ ನೋವಿರಲಿ, ಎಲ್ಲ ಬಗೆಹರಿಸಪ್ಪ ದೇವ್ರೇ ಅಂತ ಕೇಳಿಕೊಂಡೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಅರೌಂಡ್ ಟೆನ್ ಓ ಕ್ಲಾಕ್ ಆಗೇ ಹೋಯಿತು.
ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಾಯಿತು. ಟೈಮ್ ಬಂದು ಹತ್ತು ಗಂಟೆ, ಕರೆಕ್ಟಾಗಿ ಹತ್ತು ಗಂಟೆ ಆಗಿದೆ. ಆಗಲೇ ಎಲ್ಲಾಗೆ ಬ್ರೇಕ್ಫಾಸ್ಟ್ಗೆ ಅವಲಕ್ಕಿ, ಸಿಂಪಲಾಗಿ ಪ್ಲೇನಾಗಿ ಕ್ವಿಕ್ಕಾಗಿ ಈಸಿಯಾಗಿ ಆಗಂಗೆ ಮನೇಲಿರೋ ಇಂಗ್ರೀಡಿಯೆಂಟ್ ಯೂಸ್ ಮಾಡಿಕೊಂಡು ಅವಲಕ್ಕಿ ಮಾಡಿದ್ದೀನಿ. ಇನ್ನೂ ಬ್ರೇಕ್ಫಾಸ್ಟ್ ಆಗಿಲ್ಲ, ಬ್ರೇಕ್ಫಾಸ್ಟ್ ತಿನ್ನಬೇಕು. ಈಗ ಟೆಂಪಲಿಂದ ಬಂದೆ, ಬಂದಿದ ತಕ್ಷಣ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ವಿಡಿಯೋ ಮಾಡೋಣ ಅಂತ. ಸೊ ಹೇಗಿದೆ ಎಕ್ಸಾಮ್ ಟೆನ್ಷನ್, ಎಕ್ಸಾಮ್ ಫೀವರ್? ನಿಮ್ಮೆಲ್ಲ ಮಕ್ಕಳುಗಳು ಯಾರ್ಯಾರೆಲ್ಲ ಪಬ್ಲಿಕ್ ಎಕ್ಸಾಮ್ ಬರೀತಾ ಇದ್ದಾರೋ ನನ್ನ ಕಡೆಯಿಂದ ಆಲ್ the very best. ನೀವು ಕೂಡ ನನ್ನ ಮಗನಿಗೆ ವಿಶ್ ಮಾಡಿ, ವೆರಿ ಬೆಸ್ಟ್ ಅಂತ, ಆಲ್ the best ಅಂತ ವಿಶ್ ಮಾಡಿ. ಯಾಕಂದರೆ ನನ್ನ ಮಗ ಈ ಸಲ public exam first time attend ಮಾಡ್ತಾ ಇದ್ದಾನೆ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವನಿಗೆ ಬೇಕು. ಸೊ ಹಾಗಾಗಿ ನೀವು ಎಲ್ಲ ಅವನಿಗೆ ವಿಶ್ ಮಾಡಿ ಅಂತ ಕೇಳ್ಕೊತಾ, ನಿಮಗೆ ತಂಬ್ಲೈನ್ ನೋಡಿದರೆ ಗೊತ್ತಿರುತ್ತೆ ಇವತ್ತು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಇವತ್ತಿನ ವಿಡಿಯೋ ಯಾವುದ್ರ ಬಗ್ಗೆ ಆಗಿರುತ್ತೆ ಅಂತ ಹೇಳಿ. ಸೊ ಹೀಗೆ ವಿಡಿಯೋ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪನಾದರೂ ವಿಡಿಯೋ ಇಷ್ಟ ಆದರೆ ಆಗಲೇ ಹೇಳ್ದಾಗೆ ನಿಮ್ಮ ಫ್ರೆಂಡ್ಸ್ಗೆ ರೆಕಮೆಂಡ್ ಮಾಡಿ, ಫ್ಯಾಮ್ಲಿಗೆ ಶೇರ್ ಮಾಡಿ, ಸ್ವಲ್ಪ ಪ್ರೀತಿ ಕೊಡಿ ನಿಮ್ಮ ಶ್ವೇತಾ ಅಕ್ಕಗೆ ಅಂತ ಕೇಳ್ಕೊತಾ, ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ. ಇನ್ನೂ ತಿಂಡಿ ತಿಂದಿಲ್ಲ ನಂದು. ಟೈಮ್ ಬಂದು ಹತ್ತುವರೆ. <laughs> ಸೊ ನಮ್ಮ ಗೋಡನಲ್ಲಿ ಕೂಡ ಕೇಟ್ರಿಂಗ್ ಇದೆ, ಹಾಗಾಗಿ ಸತೀಶ್ ಕೂಡ ಕರೀತಿದ್ದಾರೆ, ಅಲ್ಲೂ ಹೋಗಿ ಸ್ವಲ್ಪ ಹೆಲ್ಪ್ ಮಾಡಬೇಕು. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ನೀವು ಕೇಳಿರೋಂಥ, ತುಂಬ ರಿಕ್ವೆಸ್ಟ್ ಮಾಡಿ ಕೇಳಿರೋಂಥ ವಿಡಿಯೋ ಇದಾಗಿರುತ್ತೆ. ವಿಡಿಯೋ ಕೊನೆ ತನಕ ನೋಡಿ, ಒಂದು ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೇಳ್ಕೊತೀನಿ. ಬೆಳಗ್ಗೆಯಿಂದ ಏನೇನಾಯಿತು ಅನ್ನೋ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ವಾಪಸ್ ಬನ್ನಿ.
ನಮಸ್ಕಾರ, ಒನ್ಸ್ ಅಗೇನ್ welcome back. ನೋಡಿದ್ರ ವಿಡಿಯೋ ಏನು ಅನ್ನಿಸ್ತು? ನನ್ನ ಎಕ್ಸಾಮ್ ಟೆನ್ಷನ್ ಈ ರೀತಿ ಇದೆ. ನನ್ನ ಮಗನಿಗೆ ಪ್ರಿಪೇರ್ ಮಾಡೋಕ್ಕೆ ಅಂತ ನಾನೇ ಓನಾಗಿ ಸಿಕ್ಸ್ ಸೆವೆನ್ ಸಬ್ಜೆಕ್ಟ್ ಎಲ್ಲನೂ ಕಂಪ್ಯೂಟರು ಸೇರಿ ಹಿಂದಿ, ಸ್ಯಾನ್ಸ್ಕ್ರಿಟ್ ಪ್ರತಿಯೊಂದು ಈ ಥರ ಮಾಡೆಲ್ ಕ್ವಶನ್ ಪೇಪರ್ ಥರ ಕುತ್ಕೊಂಡು ಪ್ರಿಪೇರ್ ಮಾಡಿದ್ದೀನಿ. ಕೂತ್ಕೊಂಡು ಪ್ರಿಪೇರ್ ಮಾಡಾದಮೇಲೆ ಬರೆಯೋಕ್ಕಾಗಲ್ಲ, ಒಂದು ಮೂರು ಮೂರು ಸಲಿನಾದರೂ ಬರ್ಸೋಣ, ಮೈಂಡಲ್ಲಿ ಇರುತ್ತೆ ಅಂತ ಹೇಳಿ ಇಷ್ಟು ಜೆರಾಕ್ಸ್ ಮಾಡಿಸಿ ತಂದಿದ್ದೀನಿ. <laughs> ನನ್ನ ಮಗ ನೋಡಿದ್ರೆ ಮಮ್ಮಿ ಇಷ್ಟೆಲ್ಲ ನಾನು ಒಬ್ಬನೇ ಬರಿಬೇಕಾ ಅಂತ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಸೊ ಏನು ಮಾಡೋಕ್ಕಾಗಲ್ಲ, ಇವಾಗಿನ ಕಾಂಪಿಟೇಟಿವ್ ವರ್ಲ್ಡಲ್ಲಿ ಈ ರೀತಿ ಎಲ್ಲ ಇರಲೇಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ನೀವೆಲ್ಲ ನಿಮ್ಮ ಮಕ್ಕಳಿಗೆ ಯಾವ ರೀತಿ ಪ್ರಿಪೇರ್ ಮಾಡ್ತಾ ಇದ್ದೀರಾ ನನಗೆ ಕಮೆಂಟಲ್ಲಿ ತಿಳಿಸಿ. ಸೊ ಬೇಜಾರಾಗಬೇಡಿ.
ಏನು ಸಿಸ್ ತಮ್ಲೈನ್ ಏನಿದೆ, ನೀವೇನು ಮಾತಾಡ್ತಾ ಇದ್ದೀರಾ, ಏನು ಎತ್ತ ಅಂತ ಕನ್ಫ್ಯೂಸ್ ಆಗಬೇಡಿ. ಅದು ನನ್ನ ಪಾರ್ಟ್, ಅದು ಒಂದು ನನ್ನ ಡ್ಯೂಟಿ ಅಲ್ವಾ. ನಾನು ಒಂದು ಗೃಹಿಣಿ ಆದಮೇಲೆ, ನಾನು ಒಂದು ಹೌಸ್ ವೈಫ್ ಆದಮೇಲೆ ಅದು ನನ್ನ ಕರ್ತವ್ಯ. ಸೊ ಹಾಗಾಗಿ ಹೇಳಬೇಕು ಅನ್ನಿಸ್ತು, ಹೇಳಿದೆ, ಅದು ಬಿಟ್ಟರೆ ಬೇರೆ ಏನಿಲ್ಲ. ಸೊ ಬನ್ನಿ, ಏನೋ ನಿಮ್ಮ ಹತ್ರ ಮಾತಾಡಬೇಕು, ಏನಾದರೂ ಶೇರ್ ಮಾಡಬೇಕು, ತುಂಬ ಖುಷಿ ಆಗುತ್ತೆ. ತುಂಬ ಜನ ತುಂಬ ಪ್ರೀತಿ ಕೊಡ್ತಾ ಇದ್ದೀರಾ. ನಿಮ್ಮ ಪ್ರೀತಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. Thank you so much ನಿಮ್ಮ ಪ್ರೀತಿಗೆ. ಲವ್ you love you ಜಾಸ್ತಿ. ನಾನು ಅದನ್ನು ವರ್ಡ್ಸಲ್ಲಿ ಹೇಳೋಕ್ಕೆ ನನ್ನ ಕೈಲಿ ಆಗೋದೇ ಇಲ್ಲ. ಏನು ಗೊತ್ತಾ, <laughs> ಸ್ವಲ್ಪ ಸರಿಯಾಗಿ ಕುತ್ಕೊಂಡು ಕೂಲಾಗಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಾಮ್ ಆ್ಯಂಡ್ ಕೂಲಾಗಿ ಮಾತಾಡಬೇಕು ಅಂತ. ಸುಮಾರು ಜನ ಹೇಳ್ತಿರ್ತೀರಾ, ಏನು ಸಿಸ್ ಟೆನ್ ಕೆ ಫ್ಯಾಮಿಲಿ ಮಾಡ್ತೀನಿ ಅಂದರೆ ಮಾಡಲಿಲ್ಲ ಅಂತ. So sorry
sorry <laughs> video cut ಮಾಡಬೇಕಾಯ್ತು. ಸುಮ್ಮನೆ ಏನು ಸಿಸ್ ಟೆನ್ ಕೆ ಫ್ಯಾಮಿಲಿ ಮಾಡ್ತೀನಿ, ಸೆಲೆಬ್ರೇಟ್ ಮಾಡ್ತೀನಿ ಟೆನ್ ಕೆ ಆದಮೇಲೆ ಅಂದರೆ ಮಾಡಲಿಲ್ಲ, ಫಿಫ್ಟೀನ್ ಕೆ ಆದಮೇಲೆ ಮಾಡ್ತೀನಿ ಅಂದರೆ ಮಾಡಲಿಲ್ಲ, ಈಗ ಟ್ವೆಂಟಿ ಕೆ ಆಗ್ತಾ ಬಂತು, ಟ್ವೆಂಟಿ ಕೆ ಆಗಿದೆ, ಮಾಡ್ತೀರಾ ಇಲ್ವಾ, ಬರೀ ಸುಳ್ಳು ಹೇಳ್ತೀರಾ ಅಂತ. ಸಾರಿ, ನಿಜಕ್ಕೂ ಸಾರಿ, ಎಕ್ಸ್ಕ್ಯೂಸ್ ಕೊಡಿ, ನನಗೆ ಟೈಮೇ ಸಿಗ್ತಾ ಇಲ್ಲ. ನೀವು ನೋಡಿದಾಗೆ ಬೆಳಗ್ಗೆ ನಾಲ್ಕುವರೆಗೆದ್ರೆ ರಾತ್ರಿ ಹನ್ನೊಂದುವರೆ ಆಗುತ್ತೆ ಮಲಗೋದು. ಈ ಮಧ್ಯ ನನ್ನ ಕೇಟ್ರಿಂಗ್ ಬಿಸ್ನೆಸ್ನು ನಾನು ನೋಡಿಕೊಂಡು ಮನೇಲೂ ಕೆಲಸ ಮಾಡಿ, ನನಗೂ ಸ್ವಲ್ಪ ಎಡಿಟಿಂಗ್ ಮಾಡಿ ಅದೆಲ್ಲ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಈಗ ನೀವು ಒಂದು thirty seconds, twenty five, twenty eight seconds minutes video ನೋಡಿ ನಿಮಗೇನು ಗೊತ್ತಾಗಲ್ಲ. ನಾವು ಅದನ್ನು ಒಂದು ದಿನದೆಲ್ಲ, ಒಂದು ದಿನಾನೇ ನಾವು ಅದಕ್ಕೆ ಟ್ವೆಂಟಿ ಫೋರ್ ಅವರ್ಸೇ ನಾವು ಅದಕ್ಕೆ ಮುಡುಪಾಗಿಟ್ಟಿರ್ತೀವಿ. ಸಾರಿ, ನನ್ನ ಕಡೆಯಿಂದ ತಪ್ಪಾಗಿದೆ, ಹೌದು, ಮಾಡ್ತೀನಿ, ಖಂಡಿತವಾಗ್ಲೂ ಮಾಡ್ತೀನಿ, ಮಾಡಬಾರ್ದು ಅಂತ ಅಲ್ಲ. ಸೊ ಸ್ವಲ್ಪ ಟೈಮ್ ಕೊಡಿ, ನಿಜಕ್ಕೂ ಮಾಡ್ತೀನಿ ಬೇಗ ಬೇಗ. ಇದು ಅತಿ ಆಸೆ ಅಂತನಾದರೂ ಅಂದ್ಕೊಳ್ಳಿ, ದುರಾಸೆ ಅಂತನಾದರೂ ಅಂದ್ಕೊಳ್ಳಿ, ಟ್ವೆಂಟಿ ಫೈವ್ ಫ್ಯಾಮಿಲಿ ಖಂಡಿತ ಮಾಡೋಣ, ಪಕ್ಕಾ ಶೋರ್, ಡ್ಯಾಮ್ ಶೋರ್. ನನಗೆ ಹೇಳೋಕ್ಕೆ ನನಗೆ ನಾಚಿಕೆ ಆಗ್ತಾಯಿದೆ. ಟ್ವೆಂಟಿ ಫೈವ್ ಕೆ ಸೆಲೆಬ್ರೇಟ್ ಅಂತ ಖಂಡಿತ ಪಕ್ಕ ಮಾಡ್ತೀನಿ. ನನ್ನ ಮಕ್ಕಳದು ನನಗೆ tension, exam tension, exam exam. ಯಾಕಂದರೆ ಇಬ್ಬರು ಒಂದೇ ಸ್ಕೂಲ್ ಆಗಿರೋದ್ರಿಂದ ಒಟ್ಟಿಗೆ ಎಕ್ಸಾಮ್ಸ್ ಸ್ಟಾರ್ಟ್ ಆಗುತ್ತೆ. ಅವ್ನಿಗೆ ಆಲ್ರೆಡಿ ಪ್ರಿಪ್ರೇಟ್ರಿ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಸ್ವಲ್ಪ ಟೆನ್ಷನ್, ಖಂಡಿತವಾಗ್ಲೂ ಮಾಡ್ತೀನಿ, ಬೇಜಾರಾಗಬೇಡಿ. ಅದನ್ನು ಬಿಟ್ಟರೆ ಹೊರತುಪಡಿಸಿ ಸುಮಾರು ಜನ ಕೇಳ್ತಾ ಇದ್ದೀರಾ, ಸಿಸ್ ನಿಮ್ಮ ಯೂಟ್ಯೂಬ್ ಪೇಮೆಂಟ್ ಎಷ್ಟು ಬಂತು, ಬಂತಾ, ಏನು ಎತ್ತ, ನಮ್ಗೆ ಯಾಕೆ ನೀವು ಹೇಳ್ತಾ ಇಲ್ಲ, ನಮಗೆ ನಿಮಗಿದು ಉಲ್ಟಾ ಕಾಣಿಸ್ಬೋದು. ಸೊ ನಾನು ತ್ರೀ ಮಂತ್ಸಿಂದ ಸ್ಯಾಲ್ರಿ, ನನ್ನ ಸ್ಯಾಲ್ರಿ, ನನ್ನ ಅಮೌಂಟ್ ನಾನು ಡ್ರಾನೇ ಮಾಡಿರಲಿಲ್ಲ. ಇವಾಗ ಡ್ರಾ ಮಾಡಿದೆ, ತುಂಬ ಖುಷಿ ಆಗ್ತಾಯಿದೆ ನನಗೆ. ಏನು ಹೇಳಬೇಕು ವರ್ಡ್ಸಲ್ಲಿ, thank you, thank you, thank you. ನಿಮ್ಮ ಪಾದಾರ ವಿಂದಗಳಿಗೆ ನನ್ನ ನಮನ, ಹೃತ್ಪೂರ್ವಕ ನಮನ. ಇದಕ್ಕೆಲ್ಲ ನೀವೇ ಕಾರಣ, ನೀವಿಲ್ಲದೆ ನಾನೇನೂ ಇಲ್ಲ, ಝೀರೋ, ಬಿಗ್ ಝೀರೋ. ನನ್ನ ಪ್ರಪ್ರಥಮ ಸಂಬಳ ಅಂತ ನಾನು ತಗೋತಾ ಇರೋದು, ನಾನು ಒಟ್ಟಿಗೆ ಒಂದು amount, big amount add on ಆಗಲಿ ತೊಗೊಳ್ಳೋಣ ಅಂತ ತ್ರೀ ಮಂತ್ಸಿಂದ ತೊಗೊಂಡಿರಲಿಲ್ಲ. ಸೊ ಈಗ ನಾನು ಇವತ್ತು ಡ್ರಾ ಮಾಡಿ ಬಂದೆ. ಡ್ರಾ ಮಾಡಿ ಬಂದ ತಕ್ಷಣ ವಿಡಿಯೋ ಮಾಡ್ತಾಯಿದ್ದೀನಿ. ತುಂಬ ಖುಷಿ ಆಗ್ತಾಯಿದೆ ನನಗೆ ಆ್ಯಕ್ಚುಲಿ.
ತುಂಬ ಎಮೋಷನಲ್ ಆಗಿಬಿಡ್ತೀನಿ ನಾನು. ನಾನು ನೋಡೋಕೆ ಮಾತ್ರ ಹಿಂಗೆ ಪಟ್ಪಟ ಅಂತ ಮಾತಾಡ್ತೀನಿ. ನನ್ನ ಸೆನ್ಸಿಟಿವ್, ನನ್ನಷ್ಟು ಸೆನ್ಸಿಟಿವ್ ಇನ್ನೊಬ್ರು ಇರ್ತಾರೋ ಇಲ್ವೋ ನಂಗೆ ನಿಜಕ್ಕೂ ಗೊತ್ತಿಲ್ಲ. Thank you so much friends, sisters, brothers. ನಿಮ್ಮಿಂದ ಇದೆಲ್ಲ ಸಾಧ್ಯ. ನಿಮ್ಮಿಂದ ನನಗಂದಿರೋರು, ಆಡಿರೋರು, ಅವ್ರ ಮುಂದೆ ಎಲ್ಲ ನಾನು ಇವತ್ತಿನ ದಿನ ಏನೋ ಒಂದು ಅಚೀವ್ ಮಾಡಿದ್ದೀನಿ. ನಿಜಕ್ಕೂ ಎರಡು ಕೊಂಬಂದಿದೆ ನನ್ನ ತಲೆ ಮೇಲೆ, ಏನೋ ಒಂದು ಸಾಧಿಸಿದ್ದೀನಿ. ನೀವೇ, ನೀವಿಲ್ಲದೆ ನಾನು ಏನೂ ಇಲ್ಲ. ಈ ಶ್ವೇತಾ ಬಿಗ್ ಝೀರೋ ನೀವಿಂದ. ಎಲ್ಲರೂ ಕೆಲಸ ಮಾಡ್ತಾರೆ, ಅದೇನು ಹೊಸ್ತೇನಿಲ್ಲ. ನಾನು ಮಾಡೋ ಕೆಲಸನೇ ನನ್ನ ನನ್ನನ್ನು ಕೆಲಸ, ನನ್ನ ವರ್ಕಾಗಿ ತೊಗೊಂಡಿದ್ದೀನಿ. ತುಂಬ ಭಯ ಇತ್ತು, ಆಗುತ್ತೋ ಇಲ್ವೋ, ಯಾಕೆ ಬೇಕು, ಆಡ್ಕೊಳ್ಳೋರ ಮುಂದೆ, ಕಾಲು ಎಳೆಯೋರ ಮುಂದೆ ಜಾರು ಬಿದ್ದುಬಿಡ್ತೀನಿ ಏನೋ ಅನ್ನೋ ಭಯ ಇತ್ತು. ನನ್ನ ಮೇಲೆ ನನಗೆ ಕಾನ್ಫಿಡೆನ್ಸ್ ಇರಲಿಲ್ಲ. ಅಂಥ ಟೈಮಲ್ಲಿ ನನಗೆ ಕಾನ್ಫಿಡೆನ್ಸ್ ತುಂಬಿ, ಸಿಸ್ ನಿಮ್ಮ ಕೈಲಿ ಆಗುತ್ತೆ, ನೀವು ಮಾಡಿ, ಜೆನ್ಯೂನ್ ಆಗಿದ್ದೀರಾ, ಮಾತು ಪಟ ಪಟ ಮಾತಾಡ್ತೀರಾ, ಬಿಟ್ಟರೆ ನಿಮ್ಮ ಹತ್ರ ಕಲ್ಮಶ ಇಲ್ಲ, ನೀವು ಓಪನ್ ಹಾರ್ಟೆಡ್ ಪರ್ಸನ್, ನೀವು ಮಾಡಿ ಸಿಸ್ ಅಂತ ನನಗೆ ಧೈರ್ಯ ಕೊಟ್ಟು, ನಾನಿಲ್ಲಾಂದರೆ ಯೂಟ್ಯೂಬ್ ಯಾವತ್ತೂ ನಿಲ್ಲಿಸ್ಬಿಡ್ತಾ ಇದ್ದೆ. ನಿಜಕ್ಕೂ ಓಪನ್ ಆಗಿ ಹೇಳ್ಕೊತೀನಿ, ಸಾಕಾಗಿತ್ತು ನನಗೆ. ನನ್ನ ಮನೆ, ನನ್ನ ಮಕ್ಕಳು, ನನ್ನ ವರ್ಕ್ ಪ್ರೆಷರ್, ನನ್ನ ಕೇಟ್ರಿಂಗ್, ನನ್ನ ಬಿಸ್ನೆಸ್, ಇದೆಲ್ಲ ನನಗೆ ನಿಜಕ್ಕೂ ಸಾಕಾಗಿತ್ತು. ಬಟ್ ನಿಮ್ಮ ಪ್ರೀತಿ ವಿಶ್ವಾಸ ಉಳಿಸ್ಕೊಳ್ಳೋಕ್ಕೆ ಸುಮಾರು ಜನ ನನಗೆ ಡಿ ಎಮ್ ಮಾಡಿ, ಮೆಸೇಜ್ ಮಾಡಿ, ಸಿಸ್ ನೀವು ಜೆನ್ಯೂನ್ ಆಗಿದ್ದೀರಾ, ನೀವು ಯಾಕೆ ಒಬ್ರಿಗೆ ಹೆದರ್ಕೋತೀರಾ, ಮಾಡಿ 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 ಅಂತ ಹುರ್ದಿಂಬಿಸಿದ್ದಕ್ಕೆ thank you so much. Love you ಜಾಸ್ತಿ, ಲವ್ you, love you. ನನ್ನ ಬಾಟಮ್ ಆಫ್ my heart ನಾನು ಹೇಳ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ, ನೀವಿಲ್ಲದೆ ಇವತ್ತಿನ ದಿನ ಶ್ವೇತಾ ಏನೂ ಇಲ್ಲ. ಸಾರಿ ಎಮೋಷ್ನಲ್ ಆಗಿದ್ದರೆ. ನನ್ನನ್ನು ನೋಡೋಕ್ಕೆ, ಈ ರೀತಿ ನೋಡೋಕ್ಕೆ ಯಾರಿಗೂ ಇಷ್ಟ ಇಲ್ಲ. ಸಾರಿ, ಜಾಸ್ತಿ ಎಮೋಷ್ನಲ್ ಆಗಿಬಿಟ್ಟೆ. ನಾನು ಹೀಗೆ ಇರೋದು, ಅದು ಬಂತ ಬಾಯಿಗೆ ಮಾತಾಡ್ಬಿಡ್ತೀನಿ, ಅದರಲ್ಲಿ ಏನೂ ಫಿಲ್ಟ್ರ್ ಇಲ್ಲ. ನನ್ನ ಫೇಸ್ಗೂ ನಾನು ಯಾವುದೇ ರೀತಿ ಫಿಲ್ಟ್ರ್ ಇಲ್ಲ. ಇದು ನನ್ನ ರಿಯಲ್ ಫೇಸ್, ಇದು ನನ್ನ ರಿಯಲ್ ಕಣ್ಣೀರು. Thank you. ಏನು ಗೊತ್ತಾ, ಏನೋ ಹೇಳಬೇಕು, ಸ್ವಲ್ಪ ಜನಕ್ಕೆ ಹೇಳಲೇಬೇಕು ನಾನು. ಸೊ ಏನು ಗೊತ್ತಾ, ಸ್ವಲ್ಪ ಮಾತಾಡಲೇಬೇಕು, ಮಾತಾಡ್ಬಿಡ್ತೀನಿ. ಇದು ಏನಿದೆ, ನಾನು ಕಷ್ಟಪಟ್ಟಿರೋದು, ನಾನು ನನ್ನ ನಾನು ಸ್ವಂತ ಸಂಪಾದನೆ ಮಾಡಿರೋದು, ಇದು ನಂದು ನಂದು ಅಂತ ನನಗಿರೋದು ಇದಿಷ್ಟೇ. ಯಾಕಂದರೆ ಈಗ ನಾನು ಒಬ್ಬರು ಮನೇಲಿದ್ದೀನಿ, ಅದು ನಿಮ್ಮೆಲ್ರಿಗೂ ಗೊತ್ತು, ಎಲ್ಲ ಅದು ಅವ್ರದ್ದಾಗಿರುತ್ತೆ. ನಾನು ಏನೇ ಮಾಡಿಸ್ಕೊಂಡಿದ್ರು, ನಾನು ಏನೇ ತೊಗೊಂಡಿದ್ರು ಅದೆಲ್ಲ ಅವ್ರದ್ದಾಗಿರುತ್ತೆ. ಸೊ ಹಾಗಿರುವಾಗ ನನ್ನ ಸುಮಾರು ಜನ ಫ್ರೆಂಡ್ಸ್ ನನಗೆ ಕಮೆಂಟ್ ಮಾಡ್ತೀರಾ, ಮಾಂಗಲ್ಯ ಸರ ನೀವೇನು ವೇರ್ ಮಾಡಿದ್ದೀರಾ ಡಿಸೈನ್ ತೋರಿಸಿ, ನೀವು ಯಾಕೆ ಎರಡು ಎರಡು ಎಳೆ ಸರ ಹಾಕೋತೀರಾ ಅದು ಡಿಸೈನ್ ತೋರಿಸಿ, ರೀಸನ್ ಹೇಳಿ, ನಿಮ್ಮ ಸೈಡ್ ಬೊಟ್ಟಸ್ ತೋರಿಸಿ, ನಿಮ್ಮ ನೋಸ್ ಪಿನ್ಸ್ ತೋರಿಸಿ, ನೀವು ಡೈಲಿ ಯೂಸ್ ಮಾಡೋ ಬಿಂದಿ ಡಿಸೈನ್ ತೋರಿಸಿ ಅಂತಲೂ ನನಗೆ ಕಮೆಂಟ್ ಮಾಡ್ತೀರಾ, ಸಿಲ್ವರ್ ಐಟಮ್ಸ್ ತೋರಿಸಿ ಅಂತಲೂ ನನಗೆ ಕಮೆಂಟ್ ಮಾಡ್ತೀರಾ. ನಾನು ವಿಡಿಯೋ ಮಾಡ್ತಾ ಹೋದರೆ ದಿನಕ್ಕೆ ಒಂದೊಂದು ಕಂಟೆಂಟ್ ಸಿಗುತ್ತೆ ನನಗೆ. ಯಾಕಂದರೆ ನಮ್ಮ ಕೇಟ್ರಿಂಗಲ್ಲಿ ಮಾಡೋ ಪ್ರತಿಯೊಂದು ಸ್ವೀಟ್ ಐಟಮ್ ಆಗಿರ್ಬೋದು, ಪ್ರತಿಯೊಂದನ್ನು ಒಂದೊಂದು ನಾನು ಅದನ್ನೇ ಮಾಡಬೇಕು ಅಂತ ನಿಂತ್ಕೊಂಡ್ಬಿಟ್ರೆ ಎಷ್ಟು ಜನ ಹುಡುಗರಿದ್ರು, ಎಷ್ಟು ಜನ ಕೆಲಸಗಾರಿದ್ರು ತಲೆ ಕೆಡಿಸ್ಕೊಳ್ದಿರ ಕ್ಯಾಮ್ರಾ ಇಟ್ಕೊಂಡು ನಿನ್ ನಿಂತ್ಕೊಂಡ್ಬಿಟ್ರೆ ನಾನು ದಿನಕ್ಕೆ ಹತ್ತತ್ತು ವೀಡಿಯೋ ಅಪ್ಲೋಡ್ ಮಾಡ್ಬೋದು. ಅಷ್ಟು ಕಂಟೆಂಟ್ ನನಗೆ ಸಿಗುತ್ತೆ. ಬಟ್ ನನಗೇನೆಂದರೆ ಎಲ್ಲರೂ ಮಾಡ್ತಾರೆ, ಅದನ್ನೇ ನಾನು ಮಾಡುವಂಥ ಅವಶ್ಯಕತೆ ಇರಲ್ಲ. ಸ್ವಲ್ಪ ಏನಾದರೂ ಇನೋವೇಟಿವ್ ಆಗಿ ಅಥವಾ ವೆರೈಟಿಯಾಗಿ ಮಾಡೋಣ ಅಂತ ಹೇಳಿದ್ದು. ಆಮೇಲೆ ಸ್ವಲ್ಪ ಜನ ಸ್ವಲ್ಪ ಜನ ಎಲ್ರಿಗೂ ಅಲ್ಲ, ದಯವಿಟ್ಟು ಸಿಸ್ಟರ್ಸ್ ಎಲ್ರಿಗೂ ಅಲ್ಲ, ಒಂದಿಬ್ಬರು ಮೂರು ಜನಕ್ಕೆ ಅಷ್ಟೇ ಈ ವಿಡಿಯೋನ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಅವಳ ಹೆಸರು ಕೂಡ ನಾನು ಮೆನ್ಷನ್ ಮಾಡ್ತೀನಿ. ಅವಳು ಏನೇನು ಕಮೆಂಟ್ ಮಾಡ್ತಾಳೆ ಅದು ಸ್ಕ್ರೀನ್ಶಾಟ್ ನಾನು ಹದಿನೈದು ಕಮೆಂಟ್ ಡಿಲೀಟ್ ಮಾಡಿದ್ದೀನಿ, ರಿಮೂವ್ ಮಾಡಿದ್ದೀನಿ, ರಿಪೋರ್ಟ್ ಮಾಡಿದ್ದೀನಿ, ಅವಳ ಅಕೌಂಟ್ನ ಬ್ಲಾಕ್ ಮಾಡಿದ್ದೀನಿ. ಅಂಥದ್ರಲ್ಲೂ ಅವಳು ನನಗೆ ಫೇಕ್ ಅಕೌಂಟ್ ಇಟ್ಕೊಂಡು ಮತ್ತೆ ಅಕೌಂಟ್ ಕ್ರಿಯೇಟ್ ಮಾಡಿಕೊಂಡು ಮತ್ತೆ ಬಂದು ನನ್ನ ವೀಡಿಯೋಸ್ ನೋಡಿ, ಎಲ್ಲ ವೀಡಿಯೋಸ್ಗೂ ಬರಲ್ಲ ಅವಳು, ಆಯಿತಾ? ಯಾವುದು ವ್ಯೂಸ್ ತುಂಬ ಚೆನ್ನಾಗಿ ಹೋಗುತ್ತೆ, ಯಾವ ವಿಡಿಯೋ ವೈರಲ್ ಆಗಿರುತ್ತೆ ಆ ವಿಡಿಯೋಗೆ. ಈಗ ನಾನು ಒಂದು ಲಾಂಗ್ ಹಾರ ನೀವು ಕೇಳಿದ್ರಿ ಅಂತ ನಾನು ತೋರಿಸ್ದೆ ಅಂತ ಲಾಂಗ್ ಹಾರ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ಸೊ ಆ ಲಾಂಗ್ ಹಾರ ವೀಡಿಯೋಗೆ ಅವಳು ನನಗೆ ಓಪನ್ ಆಗಿ ಬಂದು ಕಮೆಂಟ್ ಮಾಡಿಲ್ಲ. ನನಗೆ ವರಲಕ್ಷ್ಮಿ ಅನ್ನೋ ಸಿಸ್ ಒಬ್ಬರು ಕಮೆಂಟ್ ಮಾಡಿದರು, ಸಿಸ್ ನಾನು ಹೇಳ್ತಾ ಇರೋದು ನಿಮ್ಮ ಒಳ್ಳೇದಕ್ಕೆ, ಈ ರೀತಿ ನೀವು ಒಡವೆನ ತೋರಿಸ್ಬೇಡಿ ಅಂತ ಒಂದು ಕಮೆಂಟ್ ಹಾಕಿದರು. ಅವರು ಪಾಸಿಟಿವ್ ಆಗಿ ಹಾಕಿರ್ತಾರೆ, ಅದನ್ನು ಅವಳು ನೆಗೆಟಿವ್ ಆಗಿ ಪೋಟ್ರೆ ಮಾಡಿಕೊಂಡು ವಿಷಯ ಏನಾಗಿದೆ ಅಂತ ನಾನು ನಿಮಗೆ ಓಪನ್ ಆಗಿ ಹೇಳ್ತೀನಿ. ಯಾಕಂದರೆ ನಿಮ್ಮೆಲ್ರಿಗೂ ಗೊತ್ತಾಗಬೇಕು ನನ್ನ ಬೆನ್ನ ಹಿಂದೆ ಎಂತೆಂಥ ನಾಯಿಗಳು ಬೊಗಳಕ್ಕೆ ಕಾಯ್ಕೊಂಡು ನಿಂತಿರ್ತವೆ ಅಂತ. ಒಬ್ರೇನೋ ಒಂದು ಸ್ಟೆಪ್ ಬೈ ಸ್ಟೆಪ್ ಮೇಲ್ ಬರ್ತಿದ್ದಾರೆ ಅಂದರೆ ಅವ್ರ ಕಾಲು ಎಡಕ್ಕೆ ಎಂಥ ಕಚಡಗಳು ಕಾಯ್ಕೊಂಡು ನಿಂತಿರ್ತಾರೆ ಅಂತ. ನೀವು ನನ್ನ ಪ್ರೀತಿ ಮಾಡೋ ಅಕ್ಕ ತಂಗಿರು ನೀವೆಲ್ಲ ಎಷ್ಟು ಜೆನ್ಯೂನ್ ಆಗಿದ್ದೀರಾ, ನಿಮಗೂ ಅರ್ಥ ಆಗಲಿ ಅಂತ. ಸೊ ನಿನ್ನ ದರಿದ್ರ ಬಟ್ಟೆ ನೋಡ್ಕೊ, ನಿನ್ನ ದರಿದ್ರ ಮುಖ ನೋಡ್ಕೊ, ನೀನು ಅಜ್ಜಿ, ನೀನು ಅಂಥ ಮುಂಡೆ, ನೀನು ಇಂಥ ಮುಂಡೆ, ನೀನು ಅಂಥ ಸು ಡ್ಯಾಶ್ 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 ಈ ಥರ ಎಲ್ಲ ಕಮೆಂಟ್ ಮಾಡೋ ಇವಳು, ಇವಳಿಗೆ ನಾನು ಯಾವ ಸು ಡ್ಯಾಶ್ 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 ಹೇಳಬೇಕು ಕಮೆಂಟಲ್ಲಿ ಹೇಳಿ. ಆ ವರಲಕ್ಷ್ಮಿ ಅನ್ನೋ ಸಿಸ್ ನನಗೆ ಕಮೆಂಟ್ ಮಾಡಿದರೆ ಇವಳು ಅವರ ಕಮೆಂಟಿಗೆ ಇವಳು ಬಂದಿದ್ದಾಳೆ. ಇವಳು ಕಿತ್ತೋಗಿರೋ ಡಿಸೈನ್ ನೋಡೋಕ್ಕೆ ಯಾರಮ್ಮ ಕಾಯ್ಕೊಂಡು ನಿಂತಿದ್ದಾರೆ ತಾಯಿ? ಕಾಯ್ಕೊಂಡು ನಿಂತಿರೋರು ನಿನ್ನಂಥ ಕಿತ್ತೋಗಿರೋ ಒಡವೆಗಳನ್ನ ಎಂಥ ಕಿತ್ತೋದ ಜನ್ಮ ಅವ್ರದ್ದು, ಅವ್ರ ಜನ್ಮದಲ್ಲಿ ಒಡವೆನೇ ನೋಡಿಲ್ವಾ, ನಿನ್ನನ್ನು ಬಂದು ಒಡವೆ ತೋರಿಸಿ ಅಂತ ಕಮೆಂಟ್ ಮಾಡೋರು ಅಂತ ಕಮೆಂಟ್ ಮಾಡಿದ್ದಾಳೆ. ನನಗನ್ನೂ ಪರವಾಗಿಲ್ಲ, ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೆ, ನನ್ನ ಫಾಲೋವರ್ಸ್ಗೆ ಅನ್ನಕ್ಕೆ ನೀನು ಯಾರು? ನೀನೇನಾದರೂ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ಫಾಲೋವರ್ಸ್ಗೆ ಅನ್ನೋ ರೈಟ್ಸ್ ನೀನು ಯಾರು? ನೀನು ಯಾರಾದರೂ ಕೊಟ್ಟಿಟ್ಟಿದ್ದಾರಾ? ನೀನು ಒಂದು ಮನೆ ಹೆಣ್ಮಗುಗೆ ಸೂ ಅಂತ ಹೇಳಿ ಕೆಟ್ಟ ಕೆಟ್ಟದಾಗಿ ಹೇಳೋ ನೀನು, ನೀನೆಂತ ಸೂ? ನಾನು ಓಪನ್ ಆಗೇ ಹೇಳ್ಬಿಡ್ತೀನಿ. ಮೊದಲೇ ಗೊತ್ತಲ್ಲ ನಾವು ಮಂಡ್ಯದವರು, ಮಂಡ್ಯ ಜನ, ಮಂಡ್ಯದ ಗೊತ್ತು, ಹಿಡಿ ಹಿಂಡಿಯಾಗೆ ಗೊತ್ತು. ಅದು ನಿನಗೆ ಗೊತ್ತಿಲ್ಲ ಅಂದರೆ ತಿಳ್ಕೊ. Apple Pro eleven dash dash dash, ನೀನು ಆ್ಯಪಲ್ ಲೆವೆನ್ ಆದರೆ ನಾನು ಆ್ಯಪಲ್ ಪ್ರೋ ಫೋರ್ಟೀನ್ ಪ್ಲಸ್. ನನಗೆ ಎಷ್ಟಿರಬೇಕು ಗಾಂಚಲಿ?
ಹ್ಞೂ ನಿನ್ನ ಗಾಂಚಲಿ ಇದ್ದರೆ ನಿನ್ನ ಮನೇಲಿ ಇಟ್ಕೋ. ನನ್ನ ಗಾಂಚಲಿ ನಾನು ಸಂಪಾದನೆ ಮಾಡಿರೋದಮ್ಮ, ನನ್ನ ಮನೆದು ನಾನು ತಿಂತಾಯಿದ್ದೀನಿ. ನಿನ್ನಪ್ಪ ನಿನ್ನಮ್ಮ ನಿನ್ನ ವಂಶದವ್ರು ಯಾರೂ ತಂದುಕೊಟ್ಟಿಲ್ಲ ನನಗೆ. ನಿನಗೆ ಹೇಳ್ತಾ ಇದ್ದೀನಿ, ಆ್ಯಪಲ್ ಲೆವೆನ್ ಪ್ರೋ, ನಂದು ಆ್ಯಪಲ್ ಫೋರ್ಟೀನ್ ಪ್ರೋ ಗೊತ್ತಾ? ನೀನು ಗಾಂಚಲಿ ಹೊಡೆದ್ರೆ ನಿನ್ನ ತಾತನಂಗೆ ಗಾಂಚಲಿ ಹೊಡೆಯೋಕೆ ನನಗೆ ಬರುತ್ತೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಬಂದು, ನನ್ನ ಅಕೌಂಟ್ಗೆ ಬಂದು, ನನ್ನ ವೀಡಿಯೋಸ್ಗೆ ಬಂದು ಅಂತ ಕಮೆಂಟ್ ಮಾಡೋ ನೀನು, ನಿನ್ನ ಹತ್ರ ಇದೆಯಾ? ನಿನ್ನ ಹತ್ರ ಇದೆಯಾ? ವಿಡಿಯೋ ಮಾಡು, ತೋರಿಸು ಜನಕ್ಕೆಲ್ಲ, ಜನ ನೋಡಲಿ. ಯಾಕೆ ಮುಚ್ಚಿಟ್ಕೊಂಡಿದ್ಯಾ? ನಿನ್ನಂಥ ತಾತನಂಥ ಡಿಸೈನ್ಸ್ ನನಗಿದೆ ಅನ್ನೋ ನೀನು ತೋರ್ಸಮ್ಮ. ನನ್ನ ಸಬ್ಸ್ಕ್ರೈಬರ್ಸ್ಗೂ ನನ್ನ ಫಾಲೋವರ್ಸ್ಗೂ ನನ್ನ ಅಕ್ಕ ತಂಗಿರ್ಗೂ ನಾನು ರೆಕಮೆಂಡ್ ಮಾಡ್ತೀನಿ. ಇವಳು ಯಾವಳೋ ಕಿತ್ತೋಗಿರೋ ಒಂದು ಚಾನಲ್ ಮಾಡ್ಕೊಂಡಿದ್ದಾಳೆ, ಅವಳ ಹತ್ರ ಇನ್ನೂ ತಾತನ ಥರ ಡಿಸೈನ್ಸ್ ಇದೆಯಂತೆ, ಹೋಗಿ ಸಿಸ್ ನೋಡ್ಕೊಂಬನ್ನಿ ಹೇಗಿದೆ ಅಂತ ಹೇಳ್ತೀನಿ. ಉರ್ಕೋ, ಉರ್ಕೊಂಡು ಸಾಯಿ ಅಂತಲೇ ನಾನು ತೋರಿಸಿದ್ದೀನಿ. ನಿನ್ನಪ್ಪನ ಮನೆದೇನು ತಂದು ಕೊಟ್ಟಿಲ್ವಲ್ಲ ನನಗೆ. ಅಪ್ಪನ ಬಗ್ಗೆ ವಂಶದ ಬಗ್ಗೆ ಬಂದರೆ ಈಗಲೂ ಹೇಳ್ತಾ ಇದ್ದೀನಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನನ್ನ ಅಕ್ಕ ತಂಗಿರು ಎಲ್ಲರೂ ನಿಂತಿರ್ತಾರೆ. ದಮ್ಮಿದ್ರೆ ಇದ್ದರೆ ದಮ್ಮು, ನಾನು ಯಾರು ಎಲ್ಲಿರ್ತೀನಿ ಎಲ್ರಿಗೂ ಗೊತ್ತಿರುತ್ತೆ, ಆಯಿತಾ? ಸರಿ ತಿಂತೀಯಾ ನನ್ನ ಕೈಲಿ ಒದೆ? ಇನ್ನೂ ನಂದು ಒಂದು ಮುಖ ನೀನು ನೋಡೇ ಇಲ್ಲ. ಆಮೇಲೆ ಹೇಳ್ತಾ ಇದ್ದಾಳೆ ಇವಳ ಲ್ಯಾಂಗ್ವೇಜ್ ನೋಡಿ ಫ್ರೆಂಡ್ಸ್ ಅಂತ. Tit for tat, every action every action should be a equal and opposite reactions. ಇವಳು ಕಮೆಂಟ್ ಮಾಡಿದ್ರೆ ವಂಶ, ತಂದೆ ತಾಯಿ, ನೀನು ಕಿತ್ತೋಗಿರೋ ಮುಖ, ನಿಂದ ಅಜ್ಜಿ ಮುಖ, ನೀನು ಅಂಥ ಮುಂಡೆ ಅಂತೆಲ್ಲ ಅಂದ ಮೇಲೆ ನಾನು ಅನ್ನಿಸ್ಕೊಂಡು ಸುಮ್ಮನೆ ಇರಬೇಕಾ ಫ್ರೆಂಡ್ಸ್? ನನ್ನ ಲ್ಯಾಂಗ್ವೇಜ್ ಹೆಂಗಿರಬೇಕು? ನೀವು ಇವಾಗ ನನಗೆ ಆನ್ಸರ್ ಮಾಡಿ. ಎಲ್ಲರೂ ಅಲ್ಲ, ಇಬ್ಬರೇ ಇಬ್ಬರೇ. ಈಗ ನಂದು ಆಲ್ರೆಡಿ ಟ್ವೆಂಟಿ ಫೈವ್ ಕೆ ಆಗ್ಬಿಡ್ತಾವೋ ಇತ್ತೇನೋ, ನಾನು ಬ್ಲಾಕ್ ಮಾಡಿರೋದೆಲ್ಲ ಬ್ಲಾಕ್ ಮಾಡದೆ ಬಿಟ್ಕೊಂಡಿದ್ದಿದ್ರೆ. ನಾನು ಅಷ್ಟು ಬ್ಲಾಕ್ ಮಾಡಿ ಬಿಸಾಕಿದ್ದೀನಿ ಇಂಥ ಉರ್ಕೊಂಡು ಸಾಯೋ ಕಚಡಗಳನ್ನ. ಅಂಥದ್ರಲ್ಲೂ ಇಷ್ಟು ಬೈದ್ರೂ ನನ್ನ ವೀಡಿಯೋ ನೋಡೋದು ಏನಕ್ಕೆ? ಒಂದು second, extremely sorry, back to back calls ಬರ್ತಾಯಿದೆ, ಸೊ ವಿಡಿಯೋ ಕಟ್ ಮಾಡಬೇಕಾಗಿತ್ತು. ಏನೋ ಮಾತಾಡ್ತಾ ಇದ್ದೆ. ಇಂಥವ್ರು ನನ್ನ ಅಕ್ಕಪಕ್ಕ, ನನ್ನ ಸುತ್ತಮುತ್ತ ತುಂಬ ನಾನು ನೋಡಿದ್ದೀನಿ, ನೋಡ್ತಾ ಇದ್ದೀನಿ, ನೋಡ್ತಾ ಇರ್ತೀನಿ. ಈ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗೆ ನಾನು ಬಂದಿರೋದು ಇದನ್ನೆಲ್ಲ ಅನುಭವಿಸಿದ್ದೀನಿ. ಮನಸ್ಸಿಗೂ ಕಲ್ಲಾಗ್ಬಿಟ್ಟಿದೆ, ನೋಡಿ ನೋಡಿ ಕೇಳಿ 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 ಈ ಥರದ್ದೆಲ್ಲ ಮನಸ್ಸು ಕಲ್ಲಾಗ್ಬಿಟ್ಟಿದೆ. ಇದೆಲ್ಲ ಕಾಮನ್ ಸೋಷಿಯಲ್ ಮೀಡಿಯಾ ಅಂತ ಇದ್ಮೇಲೆ ನೀವು ಪಾಸಿಟಿವ್ ಮಾತ್ರ ತೊಗೋತೀರಾ, ನೆಗೆಟಿವ್ ಯಾಕೆ ತೊಗೊಳಲ್ಲ? ಪಾಸಿಟಿವ್ನ ಹೆಂಗೆ thank you heart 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 ಕೊಡ್ತೀರೋ, ನೆಗೆಟಿವು ಹಾಗೆ ತೊಗೊಳ್ಳಿ ನೀವು ಅಂತ. ನೆಗೆಟಿವ್ ಯಾಕೆ ತೊಗೋಬೇಕು? ನಾನು ಫಸ್ಟ್ ಆಫ್ ಆಲ್ ಕೇಳೋದು, ನೆಗೆಟಿವ್ ಯಾಕೆ ತೊಗೋಬೇಕು? ನನ್ನ ಕ್ವಶನ್ಗೆ ಆನ್ಸರ್ ಮಾಡಬೇಕು. ಇವಳ ಜೊತೆಗೆ ಇನ್ನೊಬ್ಳು ಯಾವಳೋ ಜಾಯ್ನ್ ಆಗಿದ್ದಾಳೆ.
ನಿನ್ನ ಬಿಹೇವಿಯರು, ನಿನ್ನ ಥರ್ಡ್ ಗ್ರೇಡೆಡ್ ಲ್ಯಾಂಗ್ವೇಜು ನೋಡಿದ್ರೆ ನಿನ್ನ ಅಪ್ಪ ಅಮ್ಮ ನಿನ್ನನ್ನು ಹೆಂಗೆ ಬೆಳೆಸಿದ್ದಾರೆ ಗೊತ್ತಾಗುತ್ತೆ ಅಂತ ಹೇಳ್ತಾಳೆ. ನನ್ನ ಅಪ್ಪ ಅಮ್ಮನ ಬಗ್ಗೆ, ಅವ್ರು ನನ್ನನ್ನು ಬೆಳೆಸಿರೋ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಡ. ನೀನು ಹೇಗೆ ಬೆಳೆದಿದ್ಯಾ, ನಿನ್ನ ಅಪ್ಪ ಅಮ್ಮ ನಿನ್ನನ್ನು ಹೇಗೆ ಬೆಳೆಸಿದ್ದಾರೆ, ನಿನ್ನ ಮಕ್ಕಳನ್ನ ನೀನು ಹೇಗೆ ನೋಡ್ಕೋತಾ ಇದೆಯಾ, ಅದ್ರ ಬಗ್ಗೆ ಮಾತ್ರ ತಲೆ ಕೆಡ್ಸ್ಕೊ. ನನ್ನ ವಿಷಯ ನೀನು ಯಾಕೆ ತಲೆ ಕೆಡ್ಸ್ಕೊತೀಯಾ? ನನ್ನ ಮಕ್ಕಳು ನೋಡ್ಕೊಳ್ಳೋದು ನನಗೆ ಗೊತ್ತಿದೆ, ನನ್ನ ಫ್ಯಾಮಿಲಿ ನೋಡ್ಕೊಳ್ಳೋದು ನನಗೆ ಗೊತ್ತಿದೆ, ನನ್ನ ಹಸ್ಬೆಂಡ್ನ ನೋಡ್ಕೊಳ್ಳೋದು ನನಗೆ ಗೊತ್ತಿದೆ. ಯಾರು ಸುಮ್ಮನೆ ಹುಚ್ಚು ಬಂದು ಈ ಥರ ಎಲ್ಲ ಮಾತಾಡಲ್ಲ. ಸ್ವಲ್ಪ ಜನ ಹೇಳ್ತಾರೆ ಬರೀ ನಿಮ್ದು ಇದೇ ಆಯಿತು, ನನಗೆ ಕೇಳಿ ಕೇಳಿ ಬೇಜಾರಾಯಿತು. ದಯವಿಟ್ಟು ಅಂಥವ್ರು ನನ್ನ ವಿಡಿಯೋ ನೋಡಲೇಬೇಡಿ. ನಾನು ಸುಮಾರು ಸಲ ಹೇಳಿದ್ದೀನಿ, ಯಾವುದೇ ರೀತಿ ಪ್ರೀತಿ ಕೊಡೋರು ನೋಡ್ತಾರೆ, ಪ್ರೀತಿ ಕೊಡ್ತಾರೆ, ಅಷ್ಟೋ ಇಷ್ಟೋ ಸ್ವಲ್ಪನೋ ಚೂರೋ ಪಾರೋ ಪ್ರೀತಿ ಕೊಡ್ತಾರೆ, ನನಗೆ ಅಷ್ಟೇ ಸಾಕು. ಮೃಷ್ಟಾನ್ನ ತಿಂದಷ್ಟು ಖುಷಿ ಇದೆ ನನಗೆ, ನನಗಂಥ ಪ್ರೀತಿ ಸಾಕು, ಜೆನ್ಯೂನ್ ಪ್ರೀತಿ ಸಾಕು. ನಿಮ್ಮಂಥ ಫೇಕ್ ಲವ್, ನಿಮ್ಮಂಥ ಫೇಕ್ ಫಾಲೋವರ್ಸ್ ನನಗೆ ಬೇಕಾಗಿಲ್ಲ. ನಾನು ಎಲ್ರಿಗೂ ಹೇಳ್ತಾ ಇಲ್ಲ ಡಿಯರ್ ಫ್ರೆಂಡ್ಸ್, ಯಾಕೆ ಇಷ್ಟು ಮನಸ್ಸನ್ನ ಕಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದರೆ, ನನ್ನ ವಿಡಿಯೋ ನೋಡೋಕೆ ಇಷ್ಟ ಇಲ್ವಂತೆ, ನನಗೆ ಕಂಟೆಂಟೇ ಇರಲ್ವಂತೆ ನನ್ನ ವಿಡಿಯೋದಲ್ಲಿ, ಸುಮ್ಮನೆ ಟೈಮ್ ವೇಸ್ಟ್ ಅಂತೆ ನನ್ನ ವ್ಲಾಗ್ನ ನೋಡೋದು. ಮತ್ತ್ಯಾಕೆ ನೋಡ್ತಾಳೆ ಇವಳಿಗೆ ಟೈಮ್ ವೇಸ್ಟ್, ಏನೂ ಕಂಟೆಂಟ್ ಇಲ್ಲ, ಏನೂ ಯೂಸ್ಫುಲ್ ಥಿಂಗ್ಸ್ ಇಲ್ಲ ನಿನ್ನ ವಿಡಿಯೋದಲ್ಲಿ ಅನ್ನೋಳು ನನ್ನ ವಿಡಿಯೋ ಯಾಕೆ ನೋಡ್ತಾಳೆ? ನೋಡಾದ್ಮೇಲೆ ಇವಳು ಅತ್ಯಮೂಲ್ಯವಾದ ವಸ್ತುನ ಟೈ ಟೈಮ್ನ ವ್ಯರ್ಥ ಮಾಡಿಕೊಂಡು ನನ್ನ ವಿಡಿಯೋ ನೋಡಾದ್ಮೇಲೆ ಇವಳ ಅತ್ಯಮೂಲ್ಯ ವಸ್ತು ಸಾರಿ ವಸ್ತು ಆಗಿರೋಂಥ ಪ್ರೀಶಿಯಸ್ ಟೈಮ್ನ ವ್ಯರ್ಥ ಮಾಡಿಕೊಂಡು ಕಮೆಂಟ್ ಯಾಕೆ ಮಾಡ್ತಾಳೆ? ಮೂವತ್ತು ಸೆಕೆಂಡು ವಿಡಿಯೋ ನೋಡೋಕ್ಕಾದರೆ ಒಂದು ಐದಾರು ಸೆಕೆಂಡು ಟೈಪ್ ಮಾಡಿ ಮೆಸೇಜ್ ಮಾಡೋಕ್ಕಾದ್ರೂ ಟೈಮ್ ಬೇಕಲ್ವಾ? ಅದನ್ನು ಯಾಕೆ ವ್ಯರ್ಥ ಮಾಡಿಕೊಂಡು ನಾನ್ ಸೆನ್ಸ್ ಥರ ನಾನ್ ಸೆನ್ಸ್ ಕಂಟೆಂಟ್ ಮಾಡ್ತೀಯಾ? ನಿನ್ನ ಕಂಟೆಂಟ್ ಇಲ್ಲ ಏನೂ ಮಾಡೋಕ್ಕೆ. ಆಮೇಲೆ ನೀನು ಒಬ್ಳೇನ ಕೆಲಸ ಮಾಡೋದು, ಹಸು ತೊಪ್ಪೆ ಎತ್ತೋದು, ಹಸು ಗಂಜಲ ಎತ್ತೋದು, ಹಳ್ಳಿ ಜೀವನ ಮಾಡೋರನ್ನ ನೋಡ್ಕಲಿ. ಹೆಲೋ ಎಕ್ಸ್ಕ್ಯೂಸ್ ಮೀ, ನಾನು ಹಳ್ಳಿಲೇ ಹುಟ್ಟು ಬಂದಿರೋಳು, ಅಪ್ಪಟ ರೈತರು ಫ್ಯಾಮಿಲಿ ಮಗಳು ನಾನು. ತೊಪ್ಪೆ ಎತ್ತೋದು ಗೊತ್ತು, ತೊಪ್ಪೆಯಿಂದ ಇದೇ ಕೈಲಿ ನೆಲಾನು ಕೂಡ ಸಾರಿಸಿದ್ದೀನಿ, ರಂಗೋಲೆ ಕೂಡ ಹಾಕಿದ್ದೀನಿ, ಅರ್ಥ ಆಯ್ತಾ? ಅದೇ ತೊಪ್ಪೆ ಗಂಜಲಾನ ಕುಡ್ದಿದ್ದೀವಿ ನಾವು, ಅದೇ ಗಂಜಲಾನ ಕುಡ್ದಿದ್ದೀವಿ. ನಮ್ಮ ತಾತ ನಮಗೆ ಗಂಜಲ ಕುಡಿಸೋರು. ನೀನು ಎಲ್ಲೋ ಬಂದ್ಬಿಟ್ಟು ಇವತ್ತಿನ ದಿನ ನೀನು ಇದೀನಿ ಅಂದ್ಬಿಟ್ಟು ನಾವು ಹಿಂದಿನ ಯಾವುದೋ ಮರ್ತಲ್ಲ ಅಮ್ಮ, ಮರ್ತೂ ಇಲ್ಲ ಅಮ್ಮ. ಓನ್ ಬ್ರ್ಯಾಂಡ್ ಅಮ್ಮ, ಕಷ್ಟ ಬೆವ್ರನ್ನ ರಕ್ತ ಥರ ಸುರಿಸಿದ್ದೀವಿ ನಾನು, ನನ್ನ ಹಸ್ಬೆಂಡ್ ಎಲ್ಲರೂ. ಪ್ರತಿಯೊಬ್ಬರು ಕಷ್ಟಪಡ್ತಾರೆ ಫ್ರೆಂಡ್ಸ್. ನೀನೇನು ಮಾಡಬಾರ್ದಿರೋ ಕೆಲಸ ಮಾಡ್ತಾ ಇದೀಯಾ? ಮನೆ ಕೆಲಸ ಎಲ್ಲರೂ ಮಾಡ್ತಾರೆ, ಅದರಲ್ಲೇನು ನಿಂದು ಸ್ಪೆಷಲ್ಲು? ನೀನು ಮಾಡು, ನೀನು ಮನೆ ಕೆಲಸ ಮಾಡ್ತೀಯಲ್ವಾ, ವಿಡಿಯೋ ನೀನು ಮಾಡು. ಒಂದು ವಿಡಿಯೋ ಮಾಡಿ ಅದನ್ನು ಕುತ್ಕೊಂಡು ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅದಕ್ಕೆ ಸೂಕ್ತ ಆಗೋ ತಮ್ಲೈನ್ನ ಕ್ರಿಯೇಟ್ ಮಾಡಿ ಅದಕ್ಕೊಂದಿಷ್ಟು ಹ್ಯಾಶ್ಟ್ಯಾಗ್ಸ್ಗಳನ್ನ ಹಾಕಿ ಅಪ್ಲೋಡ್ ಮಾಡು. ನಿನಗೂ ಫಾಲೋವರ್ಸ್ ಆಗ್ತಾರೆ, ವ್ಯೂಸ್ ಬರುತ್ತೆ, ನಿನಗೂ ಬಿಟ್ಟು ದುಡ್ಡು ಕೊಡ್ತಾರೆ ಯೂಟ್ಯೂಬ್ ಅವರು. ಎಣಿಸ್ಕೊಂಡು ಕುತ್ಕೊಂಡು ಖರ್ಚು ಮಾಡು, ಯಾರು ಬೇಡ ಅಂದಿದ್ದು?
ನಿನ್ನನ್ನು ಯಾರಾದರೂ ಹಿಡಿದು ಇಟ್ಟಿದ್ದಾರಾ, ಕಟ್ಟಾಕಿದಾರಾ ಮಾಡಬೇಡ ಅಂತ? ನೀನು ಮಾಡಮ್ಮ ತಾಯಿ, ಯಾಕೆ ಸುಮ್ಮನೆ ಖಾಲಿ ಇದೆಯಾ? ಬೇರೆಯವ್ರು ಮಾಡೋ ಕೆಲಸ ನೋಡಿ ಯಾಕೆ ಬಂದು ಬಾಯಿಗೆ ಬಂದಂಗೆ ಮಾತಾಡ್ತೀಯಾ? ಆಮೇಲೆ ಏನು ಗೊತ್ತಾ ಫ್ರೆಂಡ್ಸ್, ಅದನ್ನೆಲ್ಲ ನಾನಿಲ್ಲಿ ಪಿನ್ ಮಾಡಿ ಅಥವಾ ಕಮೆಂಟ್ಸ್ನೆಲ್ಲ ಹಾಕಿ ಆ ಥರದ್ರಲ್ಲಿ ದೊಡ್ಡಸ್ತಿಗೆ ತೋರಿಸ್ಕೊಳ್ಳೋಂಥದ್ದೇನಿಲ್ಲ. ಅವಳು ಬೈದಿದ್ದಾಳೆ, ನಾನು ಬೈದಿದ್ದೀನಿ, ನಾನು ಅದನ್ನು ಓಪನ್ ಆಗಿ ಹೇಳ್ಕೊತೀನಿ. ಅವಳು ಸೂ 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 ಅಂತ ಬೈದಿದ್ದಾಳೆ, ನಾನು ಥೂ ಸೂಳೆ ಮಗಳೇ ಅಂತಾನೆ ಬೈದಿದ್ದೀನಿ. ಅದರಲ್ಲಿ ಏನು ಮುಚ್ಚುಮರಿ? ನಾನಂತೂ ಮುಚ್ಚುಮರಿ ಮಾಡ್ಕೊಳ್ಳಲ್ಲ, ಇದ್ದಿದ್ದು ಇದ್ದಂಗೆ ಮಾತಾಡ್ತೀನಿ. ಇವಳು ಅಂತ ಲೆವೆಲ್ ಥರ್ಡ್ ಗ್ರೇಡೆಡ್ ಆಗಿ ಬಂದಿರೋದಕ್ಕೆ ಬೇರೆಯವರು ಅದೇ ಥರ ಅಂತ ತಿಳ್ಕೊಂಡಿದ್ದಾಳೆ. ಒಂದು ಹೇಳ್ತೀನಿ, ಓಪನ್ ಆಗಿ ಹೇಳ್ತೀನಿ, ಎಲ್ರಿಗೂ ಅಲ್ಲ, ಕೆಲವೊಂದು ಜನ ಹೆಣ್ಮಕ್ಳೇ ಸರಿ ಇಲ್ಲ ಫ್ರೆಂಡ್ಸ್. ನಾನು ಅದನ್ನು ಓಪನ್ ಆಗಿ ಹೇಳ್ಕೊತೀನಿ, ಬೇಜಾರಾಗಬೇಡಿ ಯಾರು. ಇನ್ನು ಗಂಡು ಮಕ್ಕಳ ವಿಷಯಕ್ಕೆ ಬಂದರೆ ನಿಜಕ್ಕೂ ಕೈ ಎತ್ತು ಮುಗಿಬೇಕು ನನ್ನ ಅಣ್ಣ ತಮ್ಮಂದ್ರಿಗೆ, ನನ್ನ ಫ್ರೆಂಡ್ಸ್ಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಮೇಡಮ್ ಅವ್ರ ಪ್ರೊನೌನ್ಸೇಷನ್ ಹೆಂಗಿರುತ್ತೆ ಗೊತ್ತಾ? ಮೇಡಮ್ ರೀ ಅಂದೇನೆ ಅವ್ರ ಮಾತಿಗೆ ಎಲ್ಲ ಕಮೆಂಟ್ ಸ್ಟಾರ್ಟ್ ಮಾಡಲ್ಲ, ಅಷ್ಟು ಜೆನ್ಯೂನ್ ಆಗಿ ಕಮೆಂಟ್ ಮಾಡ್ತಾರೆ. ಏನು ಮೈ ಬಿಚ್ಕೊಂಡು ನನ್ನ ಮೈ ನೋಡಿ ಅಂತ ಬಟ್ಟೆ ಬಿಚ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ದೀನ ಫ್ರೆಂಡ್ಸ್ ಹೇಳಿ ನೀವು? ಪ್ರತಿ ಒಂದು ಒಂದು ಯಾವುದೇ ಒಂದು ಡ್ಯಾನ್ಸ್ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀನೋ ನೀನು ಕಿತ್ತೋಗಿರೋ ಡ್ಯಾನ್ಸೋ, ಹೌದಮ್ಮ ನನಗೆ ಡ್ಯಾನ್ಸ್ ಬರಲ್ಲ, ನೀನು ಬಂದು ಹೇಳ್ಕೊಡಮ್ಮ ನಾನು ಡ್ಯಾನ್ಸು ನಾನು ಕಲ್ತ್ಕೋತೀನಿ. ನೀನು ತಾಯಿ, ಎರಡು ಮಕ್ಳು ತಾಯಿ, ನಿನಗೊಂದು ಹೆಣ್ಮಗು ಇದೆ, ಹೆಂಗಿರಬೇಕೋ ಹಂಗಿರು, ನಿನ್ನ ನೋಡಿ ನಿನ್ನ ಮಗಳ ಹಾಳಾಗ್ಬಿಡ್ತಾಳೆ. ಇಲ್ಲಿ ದಯವಿಟ್ಟು ನನ್ನ ವಿಷಯ ಮಾತಾಡಿ. ನನ್ನ ಫ್ರೆಂಡ್ಸ್, ನನ್ನ ನನ್ನ ಫ್ಯಾಮಿಲಿ ವಿಷಯಕ್ಕೆ ಬಂದರೆ, ನನ್ನ ಮಕ್ಕಳ ವಿಷಯಕ್ಕಾಗಲಿ ನನ್ನ ಫ್ಯಾಮಿಲಿ ವಿಷಯಕ್ಕಾಗಲಿ ನನ್ನ ಮನುಷ್ಯನೇ ಆಗಿರಲ್ಲ, ನನ್ನ ಮನುಷ್ಯನೇ ಅಲ್ಲ. ನಾನು ಯಾರ ವಿಷಯಕ್ಕೂ ಹೋಗಲ್ಲ. ನನ್ನ ವಿಷಯಕ್ಕೆ ಬಂದರೆ ಅದು ಯಾರೇ ಆಗಿದ್ರೂ ನಾನು ಬಿಡಲ್ಲ. ನಿನ್ನ ಗಂಡ ಅವನೊಬ್ಬ ಅರ್ಧ ತಾತ ಲೇ ರಾಣಿ ಥರ ಇಟ್ಟಿದ್ದಾನೆ ಕಣ್ರೆ ನನ್ನನ್ನು. ಅವ್ರ ಏಜ್ ಬಗ್ಗೆ ಅವ್ರ ಏಜ್ ನಂಬರ್ ಕಟ್ಕೊಂಡು ನಿಮ್ಗೇನ್ರೇ ಆಗಬೇಕು? ಎಷ್ಟು ಜನ ಹೆಣ್ಮಕ್ಳು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾವೆ ನನಗೆ ಗೊತ್ತು. ಮದುವೆ ಮಾಡಿಕೊಂಡು ಗಂಡನ ಮನೆಗೆ ಬಂದು ಅಪ್ಪನ ಮನೇಲೂ ಸುಖ ಇಲ್ಲದೆ ಗಂಡನ ಮನೇಲೂ ಸುಖ ಇಲ್ಲದೆ ನನಗೆ ಈ ಥರ ಜನ್ಮ ಸಿಕ್ಕಿರೋದಕ್ಕೆ, ನನಗೆ ಈ ಥರ ಜೀವನ ಸಿಕ್ಕಿರೋದಕ್ಕೆ ನಾನು ಪೂಜೆ ಮಾಡೋ ದೇವರು ನನ್ನ ಅಪ್ಪ ಅಮ್ಮ, ನನ್ನ ಅತ್ತೆ ಮಾವ, ನನ್ನ ಗಂಡಂಗೆ ಏಳು ಏಳು ಜನ್ಮ ಬಂದರೂ ನಾನು ಋಣಿಯಾಗಿರ್ತೀನಿ. ಅರ್ಥ ಆಯ್ತಾ? ಅಂಥವ್ರು ಸಿಕ್ಕಕ್ಕೂ ಪುಣ್ಯ ಮಾಡಿರಬೇಕು. ನಿಮ್ಮನೇಲಿ ಹೆಂಗಿದೆ ನಿಮ್ಮನೆ ದೋಸೆ ಅದನ್ನು ನೋಡ್ಕೊಳ್ಳಮ್ಮ, ಬೇರೆಯವ್ರ ಮನೆ ದೋಸೆ ಬಗ್ಗೆ ತಲೆ ಕೆಡಿಸ್ಕೋಬೇಡ. ನಮ್ಮ ಮನೇಲಿ ದೋಸೆ ತೂತಾದ್ರೆ ನಿನ್ನ ಮನೆ ಹಂಚೆ ತೂತು. ಏನಾದರೂ ಬಟ್ಟೆ ಬಿಟ್ಕೊಂಡು ನೀನು ಬಟ್ಟೆಗಳು ಯಾವುದೋ ಲೋ ಕ್ಲಾಸ್ ಬಟ್ಟೆಗಳು ತಂದಿದ್ಯಾ, ಯಾವುದೋ ಸಿಲ್ಕ್ ಸ್ಯಾರಿಗಳು ತಂದುಬಿಟ್ಟಿದ್ಯಾ, ಅದನ್ನು ತೋರಿಸ್ತೀಯಾ. ಪ್ರತಿ ಒಂದು ವೀಡಿಯೋಗೂ ಈ ಥರ ನಾನ್ಸೆನ್ಸ್ ಕಮೆಂಟ್ಸ್ ಇದ್ದೇ ಇರುತ್ತೆ ಫ್ರೆಂಡ್ಸ್. ಒಂದು ಇಗ್ನೋರ್ ಮಾಡಿ ಇಗ್ನೋರ್ ಮಾಡಿ, ತಲೆ ಕೆಡ್ಸ್ಕೋಬೇಡಿ ತಲೆ ಕೆಡ್ಸ್ಕೋಬೇಡಿ, ಬೆಳೆಯೋರ್ ಕಂಡ್ರೆ ಉರ್ಕ್ ಕೇಳಿ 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 ಸಾಕಾಗ್ಬಿಟ್ಟಿದೆ, ನನಗೂ ತುಂಬ ಸಾಕಾಗ್ಬಿಟ್ಟಿದೆ. ಏನು ಗೊತ್ತಾ, ನಂದು ಗೋಲ್ಡ್ ಗೋಲ್ಡೇ ಅಲ್ಲ, ಯಾವುದೋ ಅಜ್ಜಿ ಕಾಲದ ಗೋಲ್ಡ್. ಅಜ್ಜಿ ಕಾಲದಲ್ಲಿ ಈ ಥರ ಗೋಲ್ಡ್ ಇತ್ತಾ? ಇತ್ತಾ ನಮ್ಮ ಅಜ್ಜಿ ಕಾಲದಲ್ಲಿ ಈ ಥರ ಗೋಲ್ಡ್ ಇಲ್ಲೇ ಇಲ್ಲ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕೇ ಇಲ್ಲ ನಮ್ಮ ಅಜ್ಜಿ ಕಾಲದಲ್ಲಿ. ಅಷ್ಟು ಗೋಲ್ಡ್ ರೇಟ್ ಇತ್ತಾ? ಹೌದು, ಚಿನ್ನ ಚಿನ್ನನೇ, ಅದು ಅಜ್ಜಿ ಕಾಲದಾಗ್ಲಿ ತಾತನ ಕಾಲದಾಗ್ಲಿ. ಇವತ್ತೋಗಿ ತೊಗೊಂಡೋಗಿ ಕೊಟ್ಟರು ಆರೂವರೆ ಸಾವಿರ ಗ್ರಾಮ್, ಆರೂವರೆ ಸಾವಿರ ಗ್ರಾಮ್. ನಿನ್ನ ಯೋಗ್ಯತೆಗೆ ನನ್ನ ಹತ್ರ ಇದೆಯಲ್ಲ ಇಯರಿಂಗ್ಸು, ಆ ಥರದ್ರಲ್ಲಿ ಒಂದು ಇಯರಿಂಗ್ಸ್ ಡಿಸೈನ್ಸ್ ಇದ್ದರೆ ತೆಗೆದು ಫೋಟೋ ಕಳಿಸೋ ನನಗೆ. ಶ್ವೇತಾ ಸತೀಶ್ ಎಸ್ ನನ್ನ ಇನ್ಸ್ಟಾಗ್ರಾಮ್ I D.
ಇಲ್ಲಿ ಹಾಕಿರ್ತೀನಿ, ಬೇಕಿದ್ರೆ ಅದಕ್ಕೆ ಡಿ ಎಮ್ ಮಾಡು, ನೋಡೋಣ. ಅರ್ಥ ಆಯ್ತಾ? ಹೇಳ್ಕೊಂಡು ಹೋದರೆ ಒಂದು ದಿನವೆಲ್ಲ ಇವಳ ಬಗ್ಗೆನೇ ಮಾತಾಡಬೇಕಾಗತ್ತೆ. ಹೇಳಲೇಬೇಕಿತ್ತು, ಹೇಳಿದ್ದೀನಿ. ಯಾಕಂದರೆ ಈ ಥರ ನನ್ನ ಬೆನ್ನಿಂದೆ ಕತ್ತಿ ಮಸೀತಾ ಇದ್ದಾವೆ, ಬೊಗಳ್ತಾ ಇದ್ದಾವೆ ನಾಯಿಗಳು. ಎಷ್ಟು ಬ್ಲಾಕ್ ಮಾಡಿ ಬಿಸಾಕಿದ್ರು ಮತ್ತದೇ ಅವತಾರ ಇವಳ್ದು, ಮತ್ತದೇ ಬೇರೆ ಐಡಿ ಇಟ್ಕೊಂಡು ಬರ್ತಾಳೆ. ಕಮೆಂಟ್ ಮಾಡೋಕ್ಕೆ ಮುಂದೆ ಬಂದು ಮಾತಾಡೋಕ್ಕೆ ದಮ್ಮಿಲ್ಲ, ಯಾರೋ ಕಮೆಂಟ್ ಮಾಡೋದಕ್ಕೆ ಬಂದು ಕಮೆಂಟ್ ಮಾಡ್ತಾಳೆ. ಇನ್ನೊಂದ್ಸಲಿ ನಿನ್ನ ಕೈಲಾದರೆ ವಿಡಿಯೋ ಮಾಡಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡು, ನನಗೆ ಡಿ ಎಮ್ ಮಾಡು. ಆಗಲಿಲ್ವಾ ನಿನ್ನ ಕೆಲಸ ನೀನು ನೋಡ್ಕೊಂಡು ಹೋಗು, ಸಾಕಾ? ಇನ್ನು ಯಾವ ಭಾಷೆಲಿ ಉಗಿಲಿ, ನನಗೆ ಬರೋದು ಇಷ್ಟೇ ಭಾಷೆ. ಆಮೇಲೆ ಏನು ಗೊತ್ತಾ, ನನ್ನ ಡೋಂಗಿ ಭಾಷೆ, ನಾನು ಮಾತಾಡೋದೆಲ್ಲ ಬಟ್ಲರ್ ಇಂಗ್ಲೀಷ್. ನಿನ್ನ ಅಪ್ಪ ಅಮ್ಮ ಓದಿಸ್ತವ್ರಲ್ಲವಾ, ಅಷ್ಟು ನಮ್ಮ ಅಪ್ಪ ಅಮ್ಮ ನಂಗೆ ಓದಿಸಿಲ್ಲ ಕಣವ. ನಮ್ಮ ಅಪ್ಪ ಅಮ್ಮ ಏನೋ ನನಗೆ ಓದಿಸೋಷ್ಟು ನಾನು ತಿಳ್ಕೊಂಡಿದ್ದೀನಿ ಕಣವ. ನಾನು ತಿಳಿದಿರೋಷ್ಟು ನಾನು ನಮ್ಮ ಅಪ್ಪ ನನ್ನ ಮಕ್ಳಿಗೆ ತಿಳಿಸ್ತೀನಿ ಕಣವ. ನನ್ನ ಮಕ್ಳ ಬಗ್ಗೆ ಮಾತಾಡೋ ತಲೆ ಕೆಡ್ಸ್ಕೊಬಿಡೋ ಕಣವ. ನನ್ನ ಮಗಳಿಗೆ ಏನು ಮಾಡಬೇಕು, ನನ್ನ ಮಗನಿಗೆ ಏನು ಮಾಡಬೇಕು, ನನ್ನ ಗಂಡನ ಹೆಂಗೆ ನೋಡ್ಕೋಬೇಕು, ಅದೆಲ್ಲ ನನಗೆ ಗೊತ್ತು ಕಣವ. ಆಯ್ತವಾ? ಮೂರ್ನು ಮೇಲಿಂದ ಕೆಳಗಡೆ ಮುಚ್ಕೊಂಡು ನಿನ್ನ ಕೆಲಸ ನೀನು ನೋಡ್ಕೊಳವ. ನನ್ನ ವಿಷಯಕ್ಕೆ ನೀ ಬರ್ಬೇಡ ಕಣವ. ತಾಯಿ ಮಾತಾಯಿ ಸತ್ಯವಾನ್ ಸಾವಿತ್ರಿ, ನಾವೆಲ್ಲ ಡ್ಯಾಶ್ ಡ್ಯಾಶ್ ಡ್ಯಾಶ್ಗಳಾಗೇ ಇರ್ತೀವಿ. ನೀನು ಪತಿವ್ರತೆ. ಇವಳಿಗೆ ಇನ್ನೂ ಹದಿನಾ ಹನ್ನೆರಡು ವರ್ಷ ಅಂತೆ. ನಾನು ಸ್ವೀಟ್ ಸಿಕ್ಸ್ಟೀನಾ ನೀನು ಅಂತ ನನ್ನನ್ನು ಅಜ್ಜಿ ಅಂದಿದ್ದಕ್ಕೆ ನೀ ಸ್ವೀಟ್ ಸಿಕ್ಸ್ಟೀನಾ ಅಂತ ಕಮೆಂಟ್ ಮಾಡಿದೆ. ನನಗಿನ್ನೂ ಸ್ವೀಟ್ ಟ್ವೆಲ್ ಅಂತ ಕಮೆಂಟ್ ಮಾಡಿದ್ಲು ಇವಳು. ಸ್ವೀಟ್ ಟ್ವೆಲ್ ಆಗಿರೋಳು ನಿಮ್ಮ ಅಪ್ಪ ಅಮ್ಮ ಮೂಸಕ ನಿನಗೆ ಫೋನ್ ಕೊಡ್ಸವ್ರೆ. ನಿಮ್ಮ ಅಪ್ಪ ಅಮ್ಮ ಹೊಟ್ಟೆಗೆ ಅನ್ನ ತಿನ್ನಲ್ವಾ? ನೀನು ಮಾಡೋ ಹಲ್ಕ ಕೆಲಸಕ್ಕೆ ಅಪ್ಪ ಅಮ್ಮ ಯಾರೇ ಆದರೂ ಅಪ್ಪ ಅಮ್ಮನೇ, ಅವರು ದೇವ್ರೆ, ಅವ್ರಿಗೆ ಯಾಕೆ ಬೈಬೇಕು ಅಲ್ವಾ? ನೀನು ಇಂಥ ಕೆಲಸ ಮಾಡ್ತೀಯ ಅಂತನ ಮಾಡಲಿ ಅಂತಾನ ನಿಮ್ಮ ಅಪ್ಪ ಅಮ್ಮ ನಿನಗೆ ಮೊಬೈಲ್ ಕೊಡ್ಸಿರೋದು? ಬೇರೆ ಹೆಣ್ಮಕ್ಳಿಗೆ ಬೈಕ್ ಬಂದಂಗೆ ಮಾತಾಡು ಅಂತ ಮೊಬೈಲ್ ಕೊಡ್ಸೋರವ ನಿಮ್ಮ ಅಪ್ಪ ಅಮ್ಮ? ಲೇ, ಅಪ್ಪ ಅಮ್ಮನಿಗೆ ಬೆಲೆ ಗೌರವ ಕೊಡು. ನಿನ್ನಿಂದ ಅಪ್ಪ ಅಮ್ಮನಿಗೆ ಒಂದು ಹೆಸರು ಕೊಡು. ನಿನ್ನಿಂದ ನಿಮ್ಮ ಅಪ್ಪ ಅಮ್ಮನ ಹೆಸರು ಬೀದಿಗೆ ಬರಂಗೆ ಮಾಡಬೇಡ, ಅರ್ಥ ಆಯ್ತಾ? ನಾನು ಹೆಂಗಿರ್ಬೇಕೋ ಹಂಗಿರ್ತೀನಿ. ನಿನ್ಗೆ ಏನು ಕಾಣಿಸ್ತೈತೆ, ನಿಂಗೆ ಪ್ರಾಬ್ಲಮ್ ಏನು ಅದನ್ನ ಹೇಳು. ನಿಂಗೆ ನೋಡೋಕೆ ಇಷ್ಟ ಇಲ್ಲ ಅಂದರೆ ಬ್ಲಾಕ್ ಮಾಡಿ ಬಿಸಾಕು. ಬಾಯಿಗೆ ಬಂದಂಗೆಲ್ಲ ಯಾಕೆ ಮಾತಾಡ್ತೀಯಾ ಕಚಡ? ನೀನು ಕಣೆ, ನೀನು ಹಿಂಗೆ ಹೋಗಿ ಒಬ್ರಿಗೆ ತೋರಿಸಿದ್ರೆ ಇನ್ನು ಮಿಕ್ಕಿದ್ದು ಹಿಂಗೆ ನಮಗೆ ತೋರಿಸ್ತವೆ. ನೀ ಕರೆಕ್ಟಾಗಿ ನಿಂದು ನೀನು ನೋಡ್ಕೊ. ನಿಂಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂದರೆ ಹೇಳು. ನಮ್ಮ ಕೇಟ್ರಿಂಗಲ್ಲಿ ಪಾತ್ರೆ ತೊಳೆಯೋದು, ಎಂಜಲೆಲೆ ಎತ್ತೋ ಕೆಲಸ ಖಾಲಿ ಇದೆ. ಆರುನೂರು ರೂಪಾಯಿ ಫ್ರೆಂಡ್ಸ್ ಒಂದು ಡೇಗೆ. ಮಿಕ್ಕಿರೋ ಊಟ ಎಲ್ಲ ಕೊಡ್ತೀವಿ ನಮ್ಮ ಲೇಡೀಸ್ಗೆ. ಆರುನೂರು ರೂಪಾಯಿ ನಾನು ಕೊಡೋದು ಒಂದು ಎಮ್ಮನ್ಗೆ. ಕರೆಸಿ ಇವಳನ್ನ ಬಾ, ನಿನಗೂ ಕೊಟ್ಟು ಕಳಿಸ್ತೀನಿ. ಬಂದ್ಬಿಟ್ಲು ಏನೋ ದೊಡ್ಡದಾಗಿ ಮಾತಾಡೋಕ್ಕೆ. ದಯವಿಟ್ಟು ಯಾರು ಬೇಜಾರಾಗ್ಬಿಡಿ, it's all one part ಅಂತ ಅಂದ್ಕೊಳ್ಳಿ. ಒಂದು ಡೇನ ಈ ಅವಳಿಗೋಸ್ಕರ ಸ್ಪಾಯ್ಲ್ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಬೇಜಾರಾಯಿತು, ಹೇಳಬೇಕು ಅನ್ನಿಸ್ತು, ಪಟ್ಪಟ ಅಂತ ಹೇಳ್ಬಿಟ್ಟೆ. ಮನಸ್ಸು ಹಗುರ ಆಯಿತು. Thank you. ಯಾಕೆ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಅದಕ್ಕೆ ಅಷ್ಟೇ. ಖುಷಿಯಾಗಿರೋಣ. Be happy.
ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹನ್ನೊಂದೂವರೆ ಟೈಮು ನೋಡಿ, ನೀವೇ ನೋಡಿ ನೋಡಿ, ಹನ್ನೊಂದುವರೆ. ಹೊಟ್ಟೆ ಹಸಿತೈತೆ, ಊಟ ತಿಂಡಿ ತಿಂದಿಲ್ಲ. ತಿಂಡಿ ತಿಂದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Stay tune, much love.
ದಯವಿಟ್ಟು ಯಾರೂ ಬೇಜಾರಾಗಬೇಡಿ. ಅದನ್ನೆಲ್ಲ ಮಾತಾಡಿ ಮುಗಿಸಿ ತಿಂಡಿ ತಿನ್ಕೊಂಡು ಸ್ವಲ್ಪ ಬ್ಯಾಂಕಲ್ಲಿ ಕೆಲಸ ಇತ್ತು, ಬ್ಯಾಂಕ್ಗೆ ಹೋಗಿ ಕೆಲಸ ಮುಗಿಸ್ಕೊಂಡು ಮತ್ತೆ ಗೋಡೌನ್ಗೆ ಬಂದೆ. ಸತೀಶ್ ಒಬ್ಬರೇ ಪಾಡು ಪಡ್ತಾಯಿದ್ರು ನೋಡಿ, ನಿಜಕ್ಕೂ ತುಂಬ ಬೇಜಾರಾಯಿತು. ಸೊ ಸ್ವಲ್ಪ ನಾನು ನನ್ನ ಕೈಲಾದಷ್ಟು ಅಕ್ಕಿ ರೊಟ್ಟಿ ಬೇಯಿಸಿ ಎತ್ತಿ ಎಲ್ಲ ಕೊಟ್ಟೆ. ಅದು ಇದು ಅದು ಹಚ್ಚು ಇದು ಹಚ್ಚು ಅಂತ ಏನೇನು ಹೇಳಿದ್ರು, ಸೊ ಅದನ್ನೆಲ್ಲ ಹಚ್ಚಿ ಪಾಪ ಅವರು ಸ್ನಾನನೂ ಮಾಡ್ದಾರ ತಿಂಡಿನೂ ತಿಂದಾರ ಕೆಲಸ ಮಾಡ್ತಾಯಿದ್ರು. ಅಲ್ಲೇ ಹೋಗಿ ಸ್ವಲ್ಪ ಅವಲಕ್ಕಿನೂ ಹಾಕಿ ಕೊಟ್ಟೆ. ಒಂದು ಲೋಟ ಟೀ ಮಾಡಿಕೊಡು ಅಂದರು. ಟೀ ಸುಮಾರು ದಿನದಿಂದ ಅವ್ರಿಗೆ ಮಾಡಿಕೊಟ್ಟಿರಲಿಲ್ಲ, ಗ್ಯಾಸ್ಟ್ರಿಕ್ ಅಂತ ಹೇಳಿ. ಅವರು ಟಯರ್ಡ್ ಆಗ್ತದೆ ಟೀ ಮಾಡಿಕೊಡು ಅಂದರು, ಟೀ ಮಾಡಿಕೊಟ್ಟೆ. ಹಂಗಾಡಿ ಹಿಂಗಾಡಿ ಸಂಜೆ ಆಗೇ ಹೋಯ್ತು. ಏನು ಮಾಡ್ತಾ ಇರೋದು ನೀನು?
ಬರ್ಗರ್.
ಹಾಂ,
ಬರ್ಗರ್.
ಬರ್ಗರ್ರಾ? ಗೋಡಂಬಿ ದ್ರಾಕ್ಷಿ ಇಟ್ಕೊಂಡು ಬರ್ಗರ್ ಮಾಡ್ತಾಯಿದ್ಯಾ? ಹೆಂಗೆ ಅದು ಬರ್ಗರಾ? ತಿನ್ನು ತಿನ್ನು, ಆಯ್ತು. ತಿಂಡಿ ಪೋತಿ.
ಫಸ್ಟು ಇತ್ತು, ಆಮೇಲೆ ಎರಡು.
ಎರಡಾ?
ಮತ್ತೆ
ಫಸ್ಟು ಬಾಯಲ್ಲಿರೋ ತಿಂದ ಆಮೇಲೆ ತಿನ್ನು. ನಂಗೆ ಬೇಡ, ನೀ ತಿನ್ನು. ಸೊ ಇದಾಗಿತ್ತು ಇವತ್ತಿನ complete vlog. Thank you for watching, keep supporting me. ಯಾರು ಬೇಜಾರಾಗಬೇಡಿ, ಲವ್ you ಜಾಸ್ತಿ, ಓಕೆನಾ?